ಸಕಲೇಶಪುರದ ಮಾನ್ಯ DYSP ಅವರೇ, ಸಕಲೇಶಪುರದಲ್ಲಿ ಕಡಬನಹಳ್ಳಿ ಕಸ್ಬಾ ಹೋಬಳಿಯ ಕಡಬನಹಳ್ಳಿ ಗ್ರಾಮದಲ್ಲಿ ಮಹಿಳೆ ಒಬ್ಬರು ಒಂಟಿಯಾಗಿ ಮನೆಯಲ್ಲಿ ಇರುವಂತಕ್ಕಂಥ ಸಮಯದಲ್ಲಿ ರಿಯಲ್ ಎಸ್ಟೇಟ್ ಮಾಫಿಯಾದವರು ನುಗ್ಗಿ ಮಹಿಳೆಯನ್ನು ಮನೆಯಿಂದ ಹೊರಗಡೆ ಹಾಕೋದಕ್ಕೆ ಯತ್ನ ಮಾಡ್ತಾ ಇದ್ದಾರೆ. ಅವರು ಭಯದಿಂದ ದುಃಖಭರಿತರಾಗಿ ನನ್ನನ್ನು ರಕ್ಷಿಸಿ ರಕ್ಷಿಸಿ ಅಂತ ಅವಲತ್ಕೊಂಡಿದ್ದಾರೆ. ದಯಮಾಡಿ ಸಕಲೇಶಪುರದ DYSP ಅವರು, ಹಾಸನದ SP ಅವರು ನ್ಯಾಯಾಲಯದ ಆದೇಶ ಇಲ್ದಲೇ ಇದ್ರೂ ಕೂಡ ನೂರಾರು ವರ್ಷದಿಂದ ಮನೆಯಲ್ಲಿ ವಾಸ ಮಾಡ್ತಿರ್ತಕ್ಕಂತಹ ಕುಟುಂಬವನ್ನು ಹೊರಗಡೆ ಹಾಕೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಕ್ಕಂಥ ಇಂಥ ಗೂಂಡಗಳಿಗೆ ದಯಮಾಡಿ ರಕ್ಷಣೆ ನೀಡಬಾರ್ದು, ಆ ಕುಟುಂಬವನ್ನು ರಕ್ಷಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಸಕಲೇಶಪುರದ ಮಾನ್ಯ ಪೊಲೀಸರಿಗೆ ರಕ್ಷಣೆ ನೀಡಬೇಕು ಅಂತ ಹೇಳಿ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ.
ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ. ಮ್ಯಾಮ್ ಪ್ಲೀಸ್, ನಾನು ರೂಮಲ್ಲೇ ನನ್ನ ರೂಮಲ್ಲಿ ಬೀಗ ಹಾಕ್ಕೊಂಡಿದ್ದೀನಿ. ಪ್ಲೀಸ್ ದಯವಿಟ್ಟು ನನ್ನ ಹೆಲ್ಪ್ ಮಾಡಿ.
ಹೆಲ್ಪ್ ಮಾಡಿ.
Please madam, please help me madam.
madam, ಏನಾದರೂ ಹೆಲ್ಪ್ ಮಾಡಿ, ನಮಗೆ ಒಂಚೂರು ದಾರಿ ತೋರಿಸಿ.
ಮೇಡಮ್ ಮೇಡಮ್, ಹೆಲ್ಪ್ ಮಾಡಿ.
ದಾರಿ ತೋರಿಸಿ. ನಮ್ಮನ್ನು ಕೂಡಾಕವ್ರೆ.
ನಮ್ಮನ್ನು ಕೂಡಾಕಿದ್ದಾರೆ. ನನ್ನ ಹಸ್ಬೆಂಡ್ನು ಒಳಗಡೆ ಬಿಡ್ತಾ ಇಲ್ಲ. ಆಚೆ ಕಡೆ ಅಲ್ಲಿ ಮೇನ್ ಗೇಟಲ್ಲಿದ್ದಾರೆ. ದಯವಿಟ್ಟು ಅವ್ರನ್ನ ಬರ ಮಾಡೋ ಥರ ಮಾಡಿಕೊಡಿ ಮೇಡಮ್.
ಮಾಡಿಕೊಡಿ ಸರ್.
ಆಚೆ ಕಡೆ ಎಲ್ಲ ಪೊಲೀಸ್ ಇದ್ದಾರೆ, ಬಟ್ ಆದರೂ ಕೂಡ ನಮಗೆ ಭಯ ಆಗ್ತಾಯಿದೆ ಮೇಡಮ್. ಪ್ಲೀಸ್ ರಕ್ಷಣೆ ಕೊಡಿ ಮೇಡಮ್, ದಯವಿಟ್ಟು ರಕ್ಷಣೆ ಕೊಡಿ ಮೇಡಮ್.
ರಕ್ಷಣೆ ಕೊಡಿ, ರಕ್ಷಣೆ ಕೊಡಿ.
ಪ್ಲೀಸ್ ಹೆಲ್ಪ್ ಮಾಡಿ ಮೇಡಮ್.
ಪ್ಲೀಸ್ ಹೆಲ್ಪ್ ಮಾಡಿ ಮೇಡಮ್, ಪ್ಲೀಸ್.
ನಾನು ರೂಮಲ್ಲಿ ಕೂಡ ಹಾಕ್ಕೊಂಡಿದ್ದೀನಿ ಮೇಡಮ್. ರೂಮಲ್ಲಿ ಬೀಗ ರೂಮ್ ಬಾಗ್ಲು ಹಾಕ್ಕೊಂಡಿದ್ದೀನಿ ಮೇಡಮ್. ನಾನು ರೂಮಲ್ಲಿ ಇದ್ದೀನಿ ಮೇಡಮ್.
ಮೇಡಮ್ ರೂಮಲ್ಲಿದ್ದೀವಿ, ಬಾಗ್ಲು ಹಾಕೊಂಡಿದ್ದೀವಿ. ನಮಗೆ ಒಂಚೂರು ರಕ್ಷಣೆ ಕೊಡಿ, ದಾರಿ ತೋರಿಸಿ ಮೇಡಮ್. ನೀವೇ ದಯ ತೋರಿಸ್ಬೇಕು please.
Please madam.
Please please
Madam, ನಮ್ಮ ಕೈಲಾದಷ್ಟು ನಾವು ಮಾಡಿದ್ದೀವಿ ಮೇಡಮ್. ಇದಕ್ಕಿಂತ ಮಾಡೋಕ್ಕೆ ನಮ್ಮ ಕೈಲಿ ಶಕ್ತಿ ಇಲ್ಲ ಮೇಡಮ್.
ಶಕ್ತಿ ಇಲ್ಲ.
ಅವರು ಬಲವಂತವಾಗಿ ನಮ್ಮ ಮನೇನ ಬಿಡಿಸ್ಕೊಬೇಕು ಅಂದ್ಕೊಂಡಿದ್ದಾರೆ ಮೇಡಮ್. ದಯವಿಟ್ಟು ನಮ್ಮ ಮನೇನ ಮತ್ತು ನನ್ನನ್ನು ಉಳಿಸಿ ಮೇಡಮ್, ದಯವಿಟ್ಟು ಮೇಡಮ್. ನನ್ನ ಹಸ್ಬೆಂಡ್ ಹೊರಗಡೆ ಇದ್ದಾರೆ ಮೇಡಮ್. ಅವ್ರನ್ನ ದಯವಿಟ್ಟು ಒಳಗಡೆ ಬರೋ ಥರ ಮಾಡಿ ಮೇಡಮ್. ನಮ್ಮ ರಿಲೇಟಿವ್ಸ್ ಎಲ್ಲ ಗೇಟ್ ಹತ್ರ ಇದ್ದಾರೆ ಮೇಡಮ್.
ಯಾರನ್ನೂ ಒಳಗಡೆ ಬರಕ್ಕೆ ಬಿಡ್ತಾ ಇಲ್ಲ ಮೇಡಮ್.
ಯಾರನ್ನೂ ಒಳಗಡೆ ಬರೋಕ್ಕೆ ಬಿಡ್ತಿಲ್ಲ
ಒಬ್ಬರೂ ಬಿಡಕ್ಕೆ ಬಿಡ್ತಿಲ್ಲ. ಏನೋ ನಾನೊಂದು ಇಲ್ಲಿ ದಾರಿಲ್ಲ ಏನೋ ಇದು ಮಾಡ್ಕೊಂಡು ಮಾಡ್ತಾಯಿದ್ದೀನಿ ಸರ್. ಏನೋ ಒಂದು ದಾರಿ ತೋರಿಸಿ.
ದಯವಿಟ್ಟು ದಾರಿ ತೋರಿಸಿ ಮೇಡಮ್. ಏನಾದರೂ ಹೆಲ್ಪ್ ಮಾಡಿ ಮೇಡಮ್, ಪ್ಲೀಸ್ ಮೇಡಮ್. ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ. ಮ್ಯಾಮ್ ಪ್ಲೀಸ್, ನಾನು ರೂಮಲ್ಲೇ ನನ್ನ ರೂಮಲ್ಲಿ ಬೀಗ ಹಾಕ್ಕೊಂಡಿದ್ದೀನಿ. ಪ್ಲೀಸ್ ದಯವಿಟ್ಟು ನನ್ನ ಹೆಲ್ಪ್ ಮಾಡಿ.
ಹೆಲ್ಪ್ ಮಾಡಿ.
Please madam, please help me madam.
Please
ಏನಾದರೂ ಹೆಲ್ಪ್ ಮಾಡಿ, ನಮಗೆ ಒಂಚೂರು ದಾರಿ ತೋರಿಸಿ.
ಮೇಡಮ್ ಮೇಡಮ್, ಹೆಲ್ಪ್ ಮಾಡಿ.
ದಾರಿ ತೋರಿಸಿ. ನಮ್ಮನ್ನು ಕೂಡಾಕವ್ರೆ.
ನಮ್ಮನ್ನು ಕೂಡಾಕಿದ್ದಾರೆ. ನನ್ನ ಹಸ್ಬೆಂಡ್ನು ಒಳಗಡೆ ಬಿಡ್ತಾ ಇಲ್ಲ. ಆಚೆ ಕಡೆ ಅಲ್ಲಿ ಮೇನ್ ಗೇಟಲ್ಲಿದ್ದಾರೆ. ದಯವಿಟ್ಟು ಅವ್ರನ್ನ ಬರ ಮಾಡೋ ಥರ ಮಾಡಿಕೊಡಿ ಮೇಡಮ್.
ಮಾಡಿಕೊಡಿ ಸರ್.
ಆಚೆ ಕಡೆ ಎಲ್ಲ ಪೊಲೀಸ್ ಇದ್ದಾರೆ, ಬಟ್ ಆದರೂ ಕೂಡ ನಮಗೆ ಭಯ ಆಗ್ತಾಯಿದೆ ಮೇಡಮ್. ಪ್ಲೀಸ್ ರಕ್ಷಣೆ ಕೊಡಿ ಮೇಡಮ್, ದಯವಿಟ್ಟು ರಕ್ಷಣೆ ಕೊಡಿ ಮೇಡಮ್.
ರಕ್ಷಣೆ ಕೊಡಿ, ರಕ್ಷಣೆ ಕೊಡಿ.
ಪ್ಲೀಸ್ ಹೆಲ್ಪ್ ಮಾಡಿ ಮೇಡಮ್.
ಪ್ಲೀಸ್ ಹೆಲ್ಪ್ ಮಾಡಿ ಮೇಡಮ್, ಪ್ಲೀಸ್.
ನಾನು ರೂಮಲ್ಲಿ ಕೂಡ ಹಾಕ್ಕೊಂಡಿದ್ದೀನಿ ಮೇಡಮ್. ರೂಮಲ್ಲಿ ಬೇಗ ರೂಮ್ ಬಾಗ್ಲು ಹಾಕ್ಕೊಂಡಿದ್ದೀನಿ ಮೇಡಮ್. ನಾನು ರೂಮಲ್ಲಿ ಇದ್ದೀನಿ ಮೇಡಮ್.
ಮೇಡಮ್, ರೂಮಲ್ಲಿದ್ದೀವಿ, ಬಾಗ್ಲು ಹಾಕೊಂಡಿದ್ದೀವಿ. ನಮಗೆ ಒಂಚೂರು ರಕ್ಷಣೆ ಕೊಡಿ, ದಾರಿ ತೋರಿಸಿ ಮೇಡಮ್. ನೀವೇ ದಯ ತೋರಿಸ್ಬೇಕು please.
Please madam.
Please, please.
Madam, ನಮ್ಮ ಕೈಲಾದಷ್ಟು ನಾವು ಮಾಡಿದ್ದೀವಿ ಮೇಡಮ್. ಇದಕ್ಕಿಂತ ಮಾಡೋಕ್ಕೆ ನಮ್ಮ ಕೈಲಿ ಶಕ್ತಿ ಇಲ್ಲ ಮೇಡಮ್.
ಶಕ್ತಿ ಇಲ್ಲ.
ಅವರು ಬಲವಂತವಾಗಿ ನಮ್ಮ ಮನೇನ ಬಿಡಿಸ್ಕೊಬೇಕು ಅಂದ್ಕೊಂಡಿದ್ದಾರೆ ಮೇಡಮ್. ದಯವಿಟ್ಟು ನಮ್ಮ ಮನೇನ ಮತ್ತು ನನ್ನನ್ನು ಉಳಿಸಿ ಮೇಡಮ್, ದಯವಿಟ್ಟು ಮೇಡಮ್. ನನ್ನ ಹಸ್ಬೆಂಡ್ ಹೊರಗಡೆ ಇದ್ದಾರೆ ಮೇಡಮ್. ಅವ್ರನ್ನ ದಯವಿಟ್ಟು ಒಳಗಡೆ ಬರೋ ಥರ ಮಾಡಿ ಮೇಡಮ್. ನಮ್ಮ ರಿಲೇಟಿವ್ಸ್ ಎಲ್ಲ ಗೇಟ್ ಹತ್ರ ಇದ್ದಾರೆ ಮೇಡಮ್.
ಯಾರನ್ನೂ ಒಳಗಡೆ ಬರಕ್ಕೆ ಬರ್ತಾ ಇಲ್ಲ ಮೇಡಮ್.
ಯಾರನ್ನೂ ಒಳಗಡೆ ಬರೋಕ್ಕೆ ಬಿಡ್ತಿಲ್ಲ ಮೇಡಮ್.
ಒಬ್ರನ್ನೂ ಬಿಡಕ್ಕೆ ಬಿಡ್ತಿಲ್ಲ. ಏನೋ ನಾನೊಂದು ಇಲ್ಲಿ ದಾರಿಲ್ಲ ಏನು ಇದು ಮಾಡ್ಕೊಂಡು ಮಾಡ್ತಾಯಿದ್ದೀನಿ ಸರ್. ಏನೋ ಒಂದು ದಾರಿ ತೋರಿಸಿ ಮೇಡಮ್.
ಪ್ಲೀಸ್ ದಯವಿಟ್ಟು ದಾರಿ ತೋರಿಸಿ ಮೇಡಮ್. ಏನಾದರೂ ಹೆಲ್ಪ್ ಮಾಡಿ ಮೇಡಮ್, ಪ್ಲೀಸ್ ಮೇಡಮ್.